Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಬಿಗಿನರ್ಸ್ಗಾಗಿ ಪರ್ಫೆಕ್ಟಾಗಿ ತ್ರಿಬಲ್ ಕ್ರೋಶ ಕಂಬನ ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ನನಗೆ ಜಾಸ್ತಿ ಜನ ಕಮೆಂಟ್ ಹಾಕಿದರು ಒಂದೇ ಸಮವಾಗಿ ಕಂಬಗಳು ಮತ್ತು ಆರ್ಚ್ಗಳನ್ನು ಯಾವ ಥರ ಮಾಡಬೇಕಂತ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನಾನು ಲಾಸ್ಟ್ ಕ್ಲಾಸಸ್ಗಳೆಲ್ಲ ಮಾಡಿದ್ದೀನಿ ಬಿಗಿನರ್ಸ್ಗಾಗಿ, ಇದು ರಿಕ್ವೆಸ್ಟೆಡ್ ಇರೋದ್ರಿಂದ ನಾನು ತೋರಿಸ್ತಾ ಇದ್ದೀನಿ ಮಾಡಿ. ಓಕೆ ನೋಡಿ, ಇದಕ್ಕೆ ನಾನು ಕ್ರೋಶಾ ನೀಡಲ್ ಬಂದು 10 ತೊಗೊಂಡಿದ್ದೀನಿ, 0.75 mm ಈ ನೀಡಲ್ನ ಯೂಸ್ ಮಾಡ್ತಿದ್ದೀನಿ. ನೋಡಿ, ಈ ಥರ ಆರೆಳೆ ದಾರನ ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಈ ಥರ ಬೆರಳಿಗೆ ಟೈಟಾಗಿ ಸುತ್ತಕೊಂಡಿರಬೇಕು ಡಿಸೈನ್ ಮಾಡ್ಕೊಳ್ಳುವಾಗ. ಲೂಸಾಗಿ ಬಿಟ್ಕೊಂಡ್ರೆ ಇಲ್ಲಿ ಚೈನ್ ಮತ್ತು ಆರ್ಚ್ ಕೂಡ ಲೂಸಾಗಿ ಬರುತ್ತೆ. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ. ಯಾವಾಗಲೂ ನೀವು ಸ್ಟಾರ್ಟ್ ಮಾಡ್ಕೋಬೇಕಾದ್ರೆ ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಮೊದಲು ನೋಡಿ, ಈ ಥರ ನೀಡಲ್ನ ಚುಚ್ಚಿ ಈ ದಾರನ ತಂದು ಇಲ್ಲಿ ಲಾಕನ್ನು ಮಾಡ್ತೀನಿ. ಓಕೆ, ಈ ಥರ ಲಾಕ್ ಮಾಡಿಕೊಂಡೆ. ಪಕ್ಕದಲ್ಲೇ ಮತ್ತೊಂದು ಸಲ ಲಾಕ್ ಮಾಡ್ತೀನಿ. ನಾನು ಆಲ್ರೆಡಿ ಲಾಸ್ಟ್ ಕ್ಲಾಸಸ್ಗಳಲ್ಲಿ ನಿಧಾನಕ್ಕೆ ತೋರಿಸಿದ್ದೀನಿ. ಲಾಕ್ ಮತ್ತು ಚೈನ್ಗಳನ್ನು ನೀಟಾಗಿ ಯಾವ ಥರ ಹಾಕಬೇಕಂತ ನಿಧಾನಕ್ಕೆ ತೋರಿಸಿದ್ದೀನಿ. ಇವಾಗ ನೋಡಿ, 2 ಟೈಮ್ಸ್ ಲಾಕ್ ಆದಮೇಲೆ 3 ಚೈನ್ ಹಾಕ್ಕೊಂಡೆ. ಇದನ್ನು ನಾನು ಈ ಥರ ಸ್ಟ್ರೇಟಾಗಿಟ್ಟು ಈ ನೀಡಲ್ನ ಚುಚ್ಚಿ ದಾರನ ಈ ಥರ ತಂದು ಈ ಎರಡು ಲೂಪಿಂದ ಈ ದಾರನ ಒಳಗಡೆ ತೆಗಿತೀನಿ. ಆವಾಗ ಈ 3 ಚೈನ್ ಲಾಕ್ ಆಯಿತು. ಅದಾದಮೇಲೆ ಇಲ್ಲಿ 6 ಚೈನ್ಗಳನ್ನು ಹಾಕ್ತೀನಿ ನಾನು. 6 ಚೈನ್ಗಳನ್ನು ಹಾಕಿ ಸ್ಟ್ರೇಟಾಗಿ ಬೇಡ, 4 ಚೈನ್ ಹಾಕ್ತೀವಲ್ಲ ಅಲ್ಲಿಗೆ ನಾನು ಈ ಥರ ಲಾಕ್ ಮಾಡ್ಕೋತೀನಿ. 4 ಚೈನ್ ಹಾಕಿ ಲಾಕ್ ಮಾಡಿಕೊಂಡ್ರೆ ಎಲ್ಲಿಗೆ ಬರುತ್ತೋ ಅಷ್ಟು ಗ್ಯಾಪ್ಗೆ ನಾನು ಲಾಕನ್ನು ಮಾಡ್ಕೋತೀನಿ. ಈ ಥರ ಬರಬೇಕಿದು. ಅದಾದಮೇಲೆ ಮತ್ತೆ ಇವಾಗ 3 ಚೈನ್ ಹಾಕ್ಕೊಳ್ಳೋಣ. ಈ 3 ಚೈನ್ ಹಾಕಿ ಇದನ್ನು ಕೂಡ ಈ ಥರ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ತೀನಿ. ಈ ಥರ ಲಾಕ್ ಮಾಡಿಕೊಂಡೆ. ಈಗ ಈ 3 ಚೈನ್ ಆದಮೇಲೆ ಮತ್ತೆ 3 ಚೈನ್ ಹಾಕ್ಕೋತೀನಿ. ಇಲ್ಲಿ ನಾನು ಯಾವುದೇ ರೀತಿಯ ಕುಚ್ಚು ತೋರಿಸ್ತಾ ಇಲ್ಲ, ಬರೀ ಪರ್ಫೆಕ್ಟಾಗಿ ಆರ್ಚ್ ಮಾಡೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಈ 3 ಚೈನ್ ಹಾಕಿ ಇದನ್ನು ಕೂಡ ಈ ಥರ ಸ್ಟ್ರೇಟಾಗಿಟ್ಕೊಂಡು ಲಾಕನ್ನು ಮಾಡಿಕೊಂಡೆ. ಅದಾದಮೇಲೆ ಮತ್ತೆ 6 ಚೈನ್ಗಳನ್ನು ಹಾಕ್ತೀನಿ. ಚೈನ್ಗಳನ್ನು ನಿಧಾನಕ್ಕೆ ಯಾವ ಥರ ಹಾಕಬೇಕಂತ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕು ಅಂದರೆ ನೀವು ವಿಡಿಯೋನ ಚೆಕ್ ಮಾಡ್ಕೋಬೋದು. ಇದನ್ನು ಕೂಡ ಒಳಗಡೆಗೆ ಲಾಕ್ ಮಾಡಿಕೊಂಡೆ, ಸ್ಟ್ರೇಟಾಗಿಲ್ಲ, ಸ್ವಲ್ಪ ಒಳಗಡೆಗೆ ನೋಡಿ ಈ ಥರ. ಇದು ಸೇಮ್ ಈ ಥರ ಒಳಗಡೆಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ 3 ಚೈನ್ ಹಾಕ್ಕೋತೀನಿ.
ಇದನ್ನು ಕೂಡ ನಾನು ಸ್ಟ್ರೇಟಾಗಿಟ್ಟು ಲಾಕನ್ನು ಮಾಡ್ತೀನಿ. ಈ ಥರ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊಳ್ಳಿ. ಈಗ 2 ಆರ್ಚ್ ಮಾಡಲಿಕ್ಕೆ ನಮಗೆ ಈ 6 ಚೈನು ಮತ್ತು ಈ 3 ಚೈನ್ ಬೇಕು. ಈ ಆರ್ಚ್ ಮಾಡಲಿಕ್ಕೆ ಈ 6 ಚೈನು, ಈ 3 ಚೈನ್ ಬೇಕು, ಆ ಕಡೆ ಈ ಕಡೆ. ಈಗ ಎಂಡ್ ಮಾಡ್ಕೊಳ್ಳುವಾಗ ಹೀಗೆ ಬಿಟ್ಕೊಂಡು ಬಿಡಬಾರ್ದು. ಯಾವಾಗಲೂ ಎಂಡ್ ಮಾಡ್ಕೊಳ್ಳುವಾಗ 1 2 ಅಥವಾ 3 ಚೈನ್ ಹಾಕಿ ನಾವು ಈ ಥರ ಥ್ರೆಡ್ಡನ್ನು ಕಟ್ ಮಾಡಿಕೊಂಡು ಇದನ್ನು ಈ ಥರ ಮೇಲ್ಗಡೆ ಟೈಟಾಗಿ ಎಳ್ಕೋಬೇಕು. ಅವಾಗ ಮಾತ್ರ ಈ ಥರ ಟೈಟಾಗಿ ಕೊಡುತ್ತೆ, ಯಾವುದೇ ಕಾರಣಕ್ಕೂ ಡಿಸೈನ್ ಬಿಚ್ಕೊಳ್ಳೋದಿಲ್ಲ. ನೀವು ಯಾವುದೇ ರೀತಿಯ ಕ್ರೋಶಾ ಡಿಸೈನ್ ಆಗಿರ್ಬೋದು, ಲಾಸ್ಟಲ್ಲಿ ಈ ಥರ ಮಾಡಲೇಬೇಕು. ಓಕೆ ನೋಡಿ, ಇವಾಗ ನೆಕ್ಸ್ಟ್ ಸ್ಟೆಪ್ಗೆ ನಾನು ಈ ಥರ ಆರೆಳೆ ದಾರನ ಗಂಟಕ್ಕೆ ರೆಡಿ ಮಾಡಿಟ್ಕೊಂಡಿದ್ನಲ್ಲ, ಇದನ್ನು ಬ್ಯಾಕ್ ಸೈಡಲ್ಲಿ ಈ ಥರ ಬ್ಯಾಲೆನ್ಸ್ ಮಾಡ್ಕೋತೀನಿ. ಇಲ್ಲಿ 2 ಟೈಮ್ಸ್ ಲಾಕ್ ಇದೆ ನೋಡಿ. ಈ ಫಸ್ಟ್ ಲಾಕ್ ಮೇಲೆ ಈ ಥರ ನೀಡಲ್ನ ಹಾಕಬೇಕು. ಈ ಮೊದಲನೇ ಲಾಕ್ ಮೇಲೆ ಈ ಥರ ನೀಡಲ್ನ ಹಾಕಿ ಈ ದಾರನ ಮೇಲ್ ತಂದು ಈ ಲೂಪಿಂದ ಈ ದಾರನ ಒಳಗಡೆ ತೆಗೆದಾಗ ಅದು ಲಾಕ್ ಆಗುತ್ತೆ. ಈಗ ಮತ್ತೆ ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್. ಸ್ಟಾರ್ಟಿಂಗಲ್ಲಿ ಬೇಸ್ ಲೈನ್ ಹಾಕುವಾಗ 2 ಸಲ ಲಾಕ್ ಮಾಡ್ಕೊಂಡಿದ್ನಲ್ಲ, ಈಗ 2 ಟೈಮ್ಸ್ ಲಾಕ್. ಓಕೆ ನೋಡಿ, ಇವಾಗ ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಸೂಜಿ ಮೇಲೆ ಈ ಥರ 2 ಸಲ ಥ್ರೆಡ್ಡನ್ನು ಸುತ್ಕೊಳ್ಳಿ. ಈ 6 ಚೈನ್ ಇದೆಯಲ್ಲ, ಇಲ್ಲಿ ನೀಡಲ್ನ ಹಾಕಿ ದಾರನ ತಂದು ಸೂಜಿ ಮೇಲೆ ಇವಾಗ 4 ದಾರ ಇದೆ, 2ರಲ್ಲಿ 1, ನೆಕ್ಸ್ಟ್ 2ರಲ್ಲಿ 1, ಈ 2ರಲ್ಲಿ 1. ಇವಾಗ ನೋಡಿ ತ್ರಿಬಲ್ ಕ್ರೋಶ ಕಂಬ ಆಗುತ್ತೆ. ಸೂಜಿ ಮೇಲೆ ಒಂದು ಸಲ ಸುತ್ತಕೊಂಡು ಈ ಥರ ಮಾಡಿಕೊಂಡಾಗ ಅದಕ್ಕೆ ಡಬಲ್ ಕ್ರೋಶ ಕಂಬ ಅಂತೀವಿ. ಸೂಜಿ ಮೇಲೆ 2 ಸಲ ಥ್ರೆಡನ್ನು ಸುತ್ತಕೊಂಡು ಈ ಥರ ಮಾಡಿಕೊಂಡಾಗ ಅದಕ್ಕೆ ತ್ರಿಬಲ್ ಕ್ರೋಶ ಕಂಬ ಅಂತ ಕರಿತೀವಿ. ಇವಾಗ ನೋಡಿ, ಈ ಥರ 2 ಟೈಮ್ಸ್ ಥ್ರೆಡನ್ನು ಸುತ್ಕೋಬೇಕು. ಇಲ್ಲಿ ನೀಡಲ್ನ ಹಾಕಿ ಈ ದಾರನ ತಂದು ಸೂಜಿ ಮೇಲೆ 4 ದಾರ ಇದೆಯಲ್ಲ, 2ರಲ್ಲಿ 1, ನೆಕ್ಸ್ಟ್ 2ರಲ್ಲಿ 1, ನೆಕ್ಸ್ಟ್ 2ರಲ್ಲಿ 1. ನೋಡಿ ಈ ಥರ ಎರಡೂ ಕಂಬಗಳು ಸಮವಾಗಿ ಬರಬೇಕು. ಆ ಥರ ನೀವು ಕಂಬಗಳನ್ನು ಮಾಡೋದನ್ನು ಕಲ್ಕೋಬೇಕು. ಮತ್ತೆ ಸೂಜಿ ಮೇಲೆ 2 ಸಲ ಥ್ರೆಡ್ಡನ್ನು ಸುತ್ಕೋತೀನಿ. ಮತ್ತೆ ಇದೇ 6 ಚೈನ್ ಗ್ಯಾಪ್ಗೆ ಈ ಥರ ನೀಡಲ್ನ ಹಾಕಿ ದಾರನ ತಂದು 2ರಲ್ಲಿ 1, ನೆಕ್ಸ್ಟ್ 2ರಲ್ಲಿ 1, ನೆಕ್ಸ್ಟ್ 2ರಲ್ಲಿ 1, 3 ಕಂಬಗಳು ಒಂದೇ ಸಮವಾಗಿ ಬಂದಿದೆ. ಮತ್ತು ಸೇಮ್ ಸೂಜಿ ಮೇಲೆ 2 ಟೈಮ್ಸ್ ಥ್ರೆಡನ್ನು ಸುತ್ಕೋಬೇಕು. 6 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತಂದು 2 ದಾರನ 1 ಮಾಡಿ, ನೆಕ್ಸ್ಟ್ 2 ದಾರನ 1 ಮಾಡ್ಕೋಬೇಕು, ನೆಕ್ಸ್ಟ್ 2 ದಾರನ 1 ಮಾಡಬೇಕು. ಈ ಥರ ನಾವು ತ್ರಿಬಲ್ ಕ್ರೋಶ ಕಂಬಗಳನ್ನು Perfect ಆಗಿ ಮಾಡೋದನ್ನು ಕಲಿಬೇಕು. ಸ್ಟಾರ್ಟಿಂಗಲ್ಲಿ ನೀವು ಯಾವುದೇ ರೀತಿಯನ್ನು ಅಂದರೆ ಬೀಡ್ಗಳನ್ನು ಬಳಸದೆ ಬರೀ ಈ ಥರ ಕಂಬಗಳನ್ನು ಮಾಡಿ ಕಲ್ಕೋಬೇಕು. ಯಾವುದಾದ್ರೂ ವೇಸ್ಟ್ ಬಟ್ಟೆಗೆ ನೀವು ಪೀಕೋಗಳನ್ನು ಮಾಡಿ ಇಟ್ಕೊಂಡಿರಬೇಕು. ಪೀಕೋ ಮಾಡಿ ಇಟ್ಟಿರೋ ಬಟ್ಟೆ ಅಥವಾ ಯಾವುದಾದ್ರೂ ಫಾಲ್ ಇರುತ್ತಲ್ಲ, ಅದಕ್ಕೂ ಕೂಡ ನೀವು ಈ ಥರ ಟ್ರೈ ಮಾಡ್ಕೋಬೋದು. ನೋಡಿ, ಎಲ್ಲ ಕಂಬಗಳು ಒಂದೇ ಸಮವಾಗಿ ಬಂದಿದೆ. ಈ ಥರ ನಾವು ಒಂದು ಅಲ್ಲಿ 6 ಚೈನ್ ಹಾಕಿರ್ತೀವಲ್ಲ, ಆ ಗ್ಯಾಪ್ ಫಿಲ್ ಆಗೋವರೆಗೂ ನಾವು ಈ ಥರ ಮಾಡ್ತಾ ಹೋಗಬೇಕು.
6 ಚೈನ್ ಗ್ಯಾಪ್ ಇರುತ್ತಲ್ಲ, ಅಂದರೆ ಸೀರೆಗೆ ಡಿಸೈನ್ ಮಾಡ್ಕೊಳ್ಳುವಾಗ ಹೇಳ್ತಿದ್ದೀನಿ. ಸೀರೆಗೆ ನೀವು ಡಿಸೈನ್ ಮಾಡ್ಕೊಳ್ಳುವಾಗ 6 ಚೈನ್ ಹಾಕಿರ್ತೀರಲ್ಲ, ಅವಾಗ ನೀವು ಆ 6 ಚೈನ್ ಫಿಲ್ ಆಗೋವರೆಗೂ ಈ ಥರ ನೀವು ತ್ರಿಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋಬೇಕು. ನೀವು ಡೈರೆಕ್ಟಾಗಿ ಸೀರೆಗೆ ಟ್ರೈ ಮಾಡೋಕ್ಕೆ ಹೋಗಬಾರ್ದು. ಕಲಿತಾ ಇದ್ದರೆ ಯಾವುದಾದ್ರೂ ವೇಸ್ಟ್ ಬಟ್ಟೆಗೆ ಮೊದಲು ಮಾಡಿ ಟ್ರೈ ಮಾಡಿ, ಅದಾದಮೇಲೆ ಸೀರೆಗೆ ನೀವು ಟ್ರೈ ಮಾಡ್ಕೋಬೇಕು. ಈಗ ಈ ಗ್ಯಾಪ್ಗೆ ನನಗೆ ಎಷ್ಟು ತ್ರಿಬಲ್ ಕ್ರೋಶ ಕಂಬ ಬರುತ್ತೋ ಅಷ್ಟು ಕಂಬಗಳನ್ನು ನಾನು ಮಾಡ್ಕೋತೀನಿ. ಎಲ್ಲ ಕಂಬಗಳು ಒಂದೇ ಸಮವಾಗಿ ಬರಬೇಕು. ನೋಡ್ತಾ ಇರ್ಬೋದು, ಪ್ರತಿಯೊಂದು ಕಂಬ ಕೂಡ ಒಂದೇ ಸಮವಾಗಿ ಬಂದಿದೆ, ಎಲ್ಲೂ ಕೂಡ ಹೆಚ್ಚು ಕಡಿಮೆ ಆಗಿಲ್ಲ. ಕಂಬಗಳನ್ನು ಮಾಡ್ಕೊಳ್ಳುವಾಗ ಒಂದೇ ಸಮವಾಗಿದೆ ನೋಡಿ, ಇಷ್ಟು ಸಾಕು. ಓಕೆ ನೋಡಿ, ಈ 6 ಚೈನ್ ಗ್ಯಾಪ್ ಇದೆಯಲ್ಲ, ಇಲ್ಲಿ ನಾನು 13 ಕಂಬಗಳನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಇಲ್ಲಿ 3 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀವಲ್ಲ, ಈ ಲಾಕ್ ಮೇಲೆ ಈ ಥರ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು, ಅಥವಾ ಲಾಕ್ ಎರಡು ಒಂದೇ ಈ ಥರ ಲಾಕ್ ಮಾಡ್ಕೋತೀನಿ ನೋಡಿ. ಓಕೆ ಫ್ರೆಂಡ್ಸ್, ನೋಡ್ತಿರ್ಬೋದು ಪರ್ಫೆಕ್ಟಾಗಿ ಆರ್ಚ್ ಯಾವ ಥರ ಬಂದಿದೆ ಅಂತ. ಎಲ್ಲ ಕಂಬಗಳ ಸೈಜ್ ಕೂಡ ಒಂದೇ ಸಮವಾಗಿ ಬಂದಿದೆ. ಇದನ್ನು ನಾನು ಈ 3 ಚೈನ್ ಇದೆಯಲ್ಲ, ಇಲ್ಲಿ ಲಾಕ್ ಮೇಲೆ ಲಾಕನ್ನು ಮಾಡ್ಕೊಂಡಿದ್ದೆ. ಇವಾಗ ನೋಡಿ, ಮತ್ತೆ ನಾನು ಒಂದು ವೇಳೆ ಇಲ್ಲಿ ಕುಚ್ಚು ಹಾಕಲಿಕ್ಕೆ ಪ್ಲೇಸ್ ಮಾಡ್ಕೊಂಡಿದ್ರೆ ನೀವು ಚೈನ್ಗಳನ್ನು ಹಾಕ್ಬೋದಿತ್ತು. ನಾನಿಲ್ಲಿ ಬರೀ ಆರ್ಚ್ಗಳನ್ನು ತೋರಿಸ್ತಾ ಇರೋದ್ರಿಂದ ಯಾವುದೇ ರೀತಿಯ ಚೈನ್ ಹಾಕಿಲ್ಲಲ್ಲ, ಅದಕ್ಕೋಸ್ಕರ ಇವಾಗ ಡೈರೆಕ್ಟಾಗಿ ಇಲ್ಲಿಂದನೇ ಸೂಜಿ ಮೇಲೆ ಈ ಥರ 2 ಸಲ ಥ್ರೆಡನ್ನು ಸುತ್ಕೋತೀನಿ. ಈಗ ನೆಕ್ಸ್ಟ್ ಇಲ್ಲಿ ಮತ್ತೆ 6 ಚೈನ್ ಇದೆಯಲ್ಲ, ಇಲ್ಲಿ ಈ ಥರ ನೀಡಲ್ನ ಹಾಕಿ ಈ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಮತ್ತೆ ಒಂದು ತ್ರಿಬಲ್ ಕ್ರೋಶ ಕಂಬ ಆಯಿತು. ಮತ್ತೆ ಸೇಮ್ ಸೂಜಿ ಮೇಲೆ 2 ಸಲ ಥ್ರೆಡನ್ನು ಸುತ್ಕೋಬೇಕು. ಈ 6 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಈ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು. ಇಲ್ಲೂ ಕೂಡ ಅಷ್ಟೇ ಫ್ರೆಂಡ್ಸ್, ಕಂಬಗಳನ್ನು ಸಮವಾಗಿ ಮಾಡ್ಕೋಬೇಕು. ಇಲ್ಲಿ ನೋಡಿ ಯಾವ ಥರ ಬಂದಿದೆ, ಎಲ್ಲ ಕಂಬಗಳು ಒಂದೇ ಸಮವಾಗಿ. ಆ ಥರ ನೀವು ಇಲ್ಲೂ ಕೂಡ ಸೇಮ್ ಮಾಡ್ಕೋಬೇಕು. ಇನ್ನೊಂದೇನೆಂದರೆ, ಸೀರೆಗೆ ಮಾಡ್ಕೊಳ್ಳುವಾಗ ಫಸ್ಟ್ ಒನ್ ನೀವು ಒಂದು ಆರ್ಚಿಗೆ ಎಷ್ಟು ಕಂಬಗಳನ್ನು ಮಾಡ್ಕೊಂಡಿರ್ತೀರೋ, ಡಬಲ್ ಕ್ರೋಶ ಕಂಬ ಆಗಿರ್ಬೋದು, ತ್ರಿಬಲ್ ಕ್ರೋಶ ಕಂಬ ಆಗಿರ್ಬೋದು, ಎಷ್ಟು ಕಂಬ ಮಾಡ್ಕೊಂಡಿರ್ತೀರೋ, ಅಂದರೆ ಮೊದಲನೇ ಆರ್ಚ್ಗೆ ಎಷ್ಟು ಕಂಬ ಇರುತ್ತೋ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಸೇಮ್ ಕೌಂಟಿಂಗಲ್ಲಿ ನೀವು ಕಂಬಗಳನ್ನು ಮಾಡ್ಕೋಬೇಕು. ಅವಾಗ ಮಾತ್ರ ಆರ್ಚ್ ಸೈಜ್ಗಳು ಒಂದೇ ಸಮವಾಗಿ ಕಾಣಿಸುತ್ತೆ ಪೂರ್ತಿ ಸೀರೆಗೆ. ನೀವು ಮೊದಲನೇ ಆರ್ಚಿಗೆ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ನೆಕ್ಸ್ಟ್ ಎಲ್ಲ ಆರ್ಚ್ಗಳಿಗೆ ನೀವು ಕಡಿಮೆ ಮಾಡಿಕೊಂಡ್ರೆ ಅದು ಫಿನಿಶಿಂಗ್ ಕೂಡ ನೀಟಾಗಿ ಬರೋದಿಲ್ಲ. ಕೌಂಟಿಂಗು ಸೇಮ್ ಆಗಿರಬೇಕು, ಹಾಗೆ ಕಂಬಗಳ ಸೈಜ್ ಕೂಡ ಸೇಮ್ ಆಗಿ ಇರಬೇಕು. ಅವಾಗ ಮಾತ್ರ ಡಿಸೈನ್ಗೆ ಒಂದು ಫೈನಲ್ ಟಚ್ ನೀವು ಕೊಟ್ಟಾಗುತ್ತೆ. ಇಲ್ಲ ಅಂದರೆ ಡಿಸೈನ್ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ, ಫೈನಲ್ ಲುಕ್ ಕೂಡ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಮೊದಲು ಕಂಬಗಳನ್ನು ಸಮವಾಗಿ ಹಾಗೆ ಒಂದೇ ಕೌಂಟಿಂಗಲ್ಲಿ ಮಾಡೋದನ್ನು ನೀವು ಕಲ್ಕೋಬೇಕು. ಈಗ ಫಸ್ಟ್ ಒನ್ ನಾನಿಲ್ಲಿ 13 ಕಂಬ ಮಾಡ್ಕೊಂಡಿದ್ದೀನಲ್ಲ, ಇಲ್ಲೂ ಕೂಡ ನಾನು 13 ಕಂಬಗಳನ್ನೇ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಒಂದು ವೇಳೆ ನಾನು 14 ಕಂಬ ಮಾಡ್ಕೊಂಡಿದ್ದರೆ ಇಲ್ಲೂ ಕೂಡ ನಾನು 14 ಕಂಬನೇ ಮಾಡ್ಕೋಬೇಕು. ಆ ಥರ ನೀವು ಕೌಂಟಿಂಗಲ್ಲಿ ಕರೆಕ್ಟಾಗಿ ಮಾಡ್ಕೋಬೇಕು ಕಂಬಗಳನ್ನು. ಹಾಗೆ ಬೀಡ್ಸ್ ಕೂಡ ಅಷ್ಟೇ, ಒಂದು ಫಸ್ಟ್ ಆರ್ಚ್ಗೆ ನೀವು ಎಷ್ಟು ಬೀಡ್ಸ್ಗಳನ್ನು ಹಾಕಿರ್ತೀರೋ ಅಷ್ಟೇ ಬೀಡ್ಸ್ಗಳನ್ನು ಸೀರೆ ಪೂರ್ತಿ ಮಾಡ್ಕೋಬೇಕಾಗತ್ತೆ. ಆವಾಗ ಮಾತ್ರ ಡಿಸೈನ್ ಚೆನ್ನಾಗಿ ಕಾಣಿಸೋದು. ಓಕೆ ಫ್ರೆಂಡ್ಸ್, ನೋಡಿ ಇಲ್ಲೂ ಕೂಡ ಎಲ್ಲ ಕಂಬಗಳು ಒಂದೇ ಸಮವಾಗಿ ಬಂದಿದೆ, ನೋಡ್ತಾ ಇರ್ಬೋದು. ನೀಟಾಗಿ ಒಂದೇ ಸಮವಾಗಿ ಕಾಣ್ತಾ ಇದೆ ಕಂಬಗಳು. ಓಕೆ ನೋಡಿ, ಇಲ್ಲಿ 13 ಮಾಡ್ಕೊಂಡಿದ್ನಲ್ಲ, ಇಲ್ಲೂ ಕೂಡ 13 ಕಂಪ್ಲೀಟ್ ಆಗಿದೆ. ಇದನ್ನು ಇಲ್ಲಿ ಲಾಸ್ಟಲ್ಲಿ ಲಾಕ್ ಮಾಡ್ಕೊಂಡಿದ್ನಲ್ಲ, 3 ಚೈನ್ ಹಾಕಿ ಇಲ್ಲಿ ನೋಡಿ ಈ ಥರ ಲಾಕನ್ನು ಮಾಡ್ಕೋತೀವಿ. ಇದಕ್ಕೆ ಲಾಕ್ ಅಂತಲೂ ಕರೀತಾರೆ, ಸಿಂಗಲ್ ಕ್ರೋಶ ಅಂತಲೂ ಕರೀತಾರೆ ಫ್ರೆಂಡ್ಸ್. ಇದಕ್ಕೆ ನೋಡಿ ಈ ಥರ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಎರಡೂ ಆರ್ಚ್ಗಳು ಒಂದೇ ಸಮವಾಗಿ ಬಂದಿದೆ, ಹಾಗೆ ಕಂಬಗಳು ಕೂಡ ಸಮವಾಗಿ ಬಂದಿದೆ. ಈಗ ಲಾಸ್ಟಲ್ಲಿ ಹೀಗೆ ಬಿಟ್ಕೊಂಡು ಬಿಡಬಾರ್ದು ಇದನ್ನು. ಈ ಥರ 1 2 ಚೈನ್ ಹಾಕಿ ನಾನು ಈ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈ ಕಟ್ ಮಾಡ್ಕೊಂಡಿರೋ ಥ್ರೆಡನ್ನು ಈ ಥರ ಟೈಟಾಗಿ ಮೇಲೆ ಎಳ್ಕೋಬೇಕು. ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ, ಒಂದು ವೇಳೆ ಕುಚ್ಚಿದ್ರೆ ಅದರ ಒಳಗಡೆ ಹಾಕಿ ಕಟ್ಕೋಬೇಕು. ಒಂದು ವೇಳೆ ಕುಚ್ಚು ಬಂದಿಲ್ಲ ಅಂದರೆ ಸ್ವಲ್ಪ ಕಟ್ ಮಾಡಿಕೊಂಡು ಬ್ಯಾಕ್ ಸೈಡಲ್ಲಿ ಗಮ್ ಹಚ್ಚಿ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಇಲ್ಲಿ ಬ್ಯಾಕ್ ಸೈಡಲ್ಲಿ ಈ ಥರ ಗಮ್ ಹಚ್ಚಿ ಇದನ್ನು ನಾನು ಇಲ್ಲಿ ಬ್ಯಾಕ್ ಸೈಡಲ್ಲಿ ಗಮ್ ಹಚ್ಚಿ ಹಚ್ಚುತ್ತಾ ಇದ್ದೀನಿ ಇದನ್ನು. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಗಮ್ ಹಚ್ಚಿ ಹಚ್ಕೊಂಡಿದ್ದೀನಿ. ಇದು ಒಣಗಿದ ಮೇಲೆ ಏನೂ ಕಾಣಿಸೋದಿಲ್ಲ ಈ ಥರ. ನೋಡಿ, ಇವತ್ತಿನ ನಿಮ್ಮ ವಿಡಿಯೋದಲ್ಲಿ ನಾನು ತ್ರಿಬಲ್ ಕ್ರೋಶ ಕಂಬಗಳನ್ನು ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಿಮಗೂ ಕೂಡ ಹೆಲ್ಪ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಈ ವಿಡಿಯೋ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.